ಇನ್ನು ಕೇರಳ ದುರಂತದಲ್ಲಿ ಮಂಡ್ಯ ಮೂಲದ ಇಬ್ಬರು ನಾಪತ್ತೆ ಆಗಿದ್ದಾರೆ. ಒಂದೇ ಕುಟುಂಬದವರು, ಅದರಲ್ಲಿ ನಾಪತ್ತೆ ಆಗಿರುವಂಥವ್ರು ಇಬ್ಬರು. ಸೊ ಲೀಲಾವತಿ ಅವರ ಕುಟುಂಬ ಕೇರಳದ ವಯನಾಡ್ನಲ್ಲಿ ಏನು ಸರಣಿ ಭೂಕುಸಿತ ಆಗಿದೆ. ಮಂಡ್ಯ ಮೂಲದ ಇಬ್ಬರು ನಾಪತ್ತೆ ಆಗಿದ್ದಾರೆ. ಒಂದೇ ಕುಟುಂಬದ ಅಜ್ಜಿ ಹಾಗೂ ಮೊಮ್ಮಗ ಇಬ್ಬರು ಕೂಡ ಕಣ್ಮರೆ ಆಗಿರೋದು. ನಿಹಾಲ್ ಹಾಗೂ ಲೀಲಾವತಿ ನಾಪತ್ತೆಯಾದಂಥ ಅಜ್ಜಿ ಮೊಮ್ಮಗ ನಿನ್ನೆಯ ದುರಂತದಲ್ಲಿ. ಸೊ ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟದಲ್ಲಿ ಈಗ ನೇರ ಮೌನ ಆವರಿಸಿದೆ. ಮುಗಿಲು ಮುಟ್ಟಿದಂಥ ಕುಟುಂಬದ ಆಕ್ರಂದನ. ಇವರು ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟದವರು. ಇಬ್ಬರನ್ನ ನೆನೆದು ಈಗ ಅವರ ಕುಟುಂಬಸ್ಥರು ಶೋಕದಲ್ಲಿದ್ದಾರೆ. ಅನಿಲ್, ಪತ್ನಿ ಝಾನ್ಸಿ ಹಾಗೂ ದೇವರಾಜ್ಗೆ ಗಾಯಗಳಾಗಿವೆ. ಆದರೆ ಅದೃಷ್ಟವಶಾತ್ ಅವರು ಪಾರಾಗಿದ್ದಾರೆ. ಆದರೆ ಅವರ ಅಜ್ಜಿ ಮತ್ತು ಮೊಮ್ಮಗು ನೋಡಿ, ಈಗ ನೀವು ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ, ಇವರು ಲೀಲಾವತಿ, ಇಂಥ ಫೋಟೋದಲ್ಲಿರುವಂಥ ಪುಟ್ಟ ಬಾಲಕ ನಿಹಾಲ್, ಇವರಿಬ್ಬರು ಕೂಡ ನಿನ್ನೆಯ ಘಟನೆಯಲ್ಲಿ ಕಣ್ಮರೆ ಆಗಿದ್ದಾರೆ.
ಮಂಡ್ಯ.
ಸೊ ಮಂಡ್ಯದಲ್ಲಿ ಈಗ ಅವರ ಮನೆಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಈಗ ಒಂದು ಕಡೆ ತಾಯಿ ಹಾಗೇನೆ ಅಂದರೆ ಅಜ್ಜಿ, ಇತ್ತ ಮೊಮ್ಮಗು ನಿಹಾಲ್ನನ್ನು ಕಳ್ಕೊಂಡಿರುವಂಥ ಕುಟುಂಬ ಕಣ್ಣೀರ್ತಾ ಇದೆ. ಸೊ ಸದ್ಯಕ್ಕೆ ಲಭ್ಯವಾಗಿರುವಂಥ ಮಾಹಿತಿಯ ಪ್ರಕಾರ ಇಬ್ಬರೂ ಕೂಡ ಈಗ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅಜ್ಜಿ ಮತ್ತು ಮೊಮ್ಮಗ ಲೀಲಾವತಿ ಮತ್ತು ನಿಹಾಲ್ ಕೆಆರ್ಪೇಟೆ ಮೂಲದ ಕತ್ತರಘಟ್ಟದವರು. ನಿಹಾಲ್ ಮತ್ತು ಲೀಲಾವತಿ ಅವರ ಮೃತದೇಹಗಳು ಪತ್ತೆಯಾಗಿದೆ. ಸೊ ನಿನ್ನೆ ಘೋರ ದುರಂತದಲ್ಲಿ ಒಂದೇ ಕುಟುಂಬದ ನಾಪತ್ತೆಯಾಗಿದ್ದಂಥ ಐವರು, ಅದರಲ್ಲಿ 3 ಜನ ಸಿಕ್ಕಿದ್ದಾರೆ. ಅನಿಲ್, ದೇವರಾಜು, ಝಾನ್ಸಿ ಗಾಯಗಳಾಗಿದ್ರೂ ಕೂಡ ಅವರು ಪ್ರಾಣಕ್ಕೇನೋ ಅಪಾಯ ಆಗಿಲ್ಲ. ಆದರೆ ಅಜ್ಜಿ ಮತ್ತು ಮೊಮ್ಮಗು ಇಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ಸೊ ನಿನ್ನೆ ಕಾಣೆಯಾಗಿದ್ರು. ಸಾಕಷ್ಟು ಹುಡುಕಾಟ ನಡೆಸಲಾಗಿತ್ತು, ಎಲ್ಲಿದ್ದಾರೆ ಏನು ಅನ್ನೋದ್ರ ಬಗ್ಗೆ. ಯಾಕಂದರೆ ಎಲ್ಲರೂ ಕೂಡ ನಿದ್ದೆಗೆ ಜಾರಿದ್ರು ಆ ಸಂದರ್ಭದಲ್ಲಿ, ಯಾರಿಗೂ ಕೂಡ ಹೇಗಿದಾಯಿತು ಅನ್ನೋದ್ರ ಬಗ್ಗೆ. ರಾತ್ರಿ ಮಲಗಿರಬೇಕಾದ್ರೇ ಮನೆಗೆ ಮನೆಗಳೇ ಧ್ವಂಸವಾಗಿ ಹೋಯಿತು. ಸೊ ಮೃತ ಲೀಲಾವತಿ ಮತ್ತು ನಿಹಾಲ್ ಇಬ್ಬರ ಮೃತದೇಹಗಳು ಕೂಡ ಸಿಕ್ಕಿದೆ ಈಗ. ಸೊ ನಿನ್ನೆ ಹುಡುಕಾಟ ನಡೆಸಲಾಯಿತು. ಸಾಕಷ್ಟು ಕುಟುಂಬಗಳು ಇಂಥದ್ದೇ ತಮ್ಮ ಕುಟುಂಬ ಸದಸ್ಯರನ್ನು ಕಳ್ಕೊಂಡಿದ್ದಾರೆ. ಚಾಮರಾಜನಗರದ ಒಂದು ಕುಟುಂಬ, ಹಾಗೇನೆ ಮಂಡ್ಯದವರು ಕೆಆರ್ಪೇಟೆಯವರು. ಸೊ ಮೃತ ಲೀಲಾವತಿ ಹಾಗೇನೆ ನಿಹಾಲ್ ಇಬ್ಬರದ್ದು ಕೂಡ, ಲೀಲಾವತಿ ಹಾಗೂ ನಿಹಾಲ್ ಅವರ ಮೃತದೇಹ ಸಿಕ್ಕಿದೆ. ಸೊ ವಯನಾಡು ದುರಂತ ಇತ್ತೀಚಿನ ವರ್ಷಗಳಲ್ಲಿ ದೇಶ ಕಾಣ್ತಿರುವಂಥ ದೊಡ್ಡ ದುರಂತಗಳಲ್ಲೊಂದು.
ಅನಿಲ್ ಜಾಕ್ಸನ್
ಮಗಳು ಅಳಿಬಯ್ಯ ಅಲ್ಲೇ ಆಸ್ಪತ್ರೆ ಒಳಗೆ ಬಿದ್ದವ್ರೆ, ಒಟ್ಟಿಗೆ ಉಂಡೆ ನೀರು ಕುಡಿದಲ್ಲಯ್ಯ ಕೊಡ್ರಪ್ಪ. ನನ್ನ ಮಕ್ಳು ಎರಡು ಮಕ್ಳು ಹೋಗಿ ಕರ್ಕೊ ಬರಕ್ಕೆ ಅವ್ರಿಗೆ ಊಟ ಉಂಟಲ್ಲೇ ಉಸಿರಿಲ್ಲ. ನನ್ನ ಮಗ ಹಸ್ಮಗ ತಂದ್ಕೊಡಿ ಸಾಕು ನನ್ನ ಕೈಗೆ, ನನ್ನ ಮಗ ತಂದ್ಕೊಡ್ರಪ್ಪ. ನನ್ನ ಮಕ್ಳು ಅಳಿಬಯ್ಯನ ಸೇಫಾಗಿ ಕರ್ಕೊ ಬಂದು.
ಇನ್ನು ಕೇರಳದಲ್ಲಿ ಆಗಿರುವಂತಹ ದುರಂತ ಏನಿದೆ, ಇದರಲ್ಲಿ ಕರ್ನಾಟಕದವರು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಚಾಮರಾಜನಗರದ ನಾಲ್ವರು, ಅದರಲ್ಲಿ ಇಬ್ಬರ ಬಾಡಿ ಸಿಕ್ಕಿದೆ, ಇನ್ನು ಇಬ್ಬರ ದೇಹ ಪತ್ತೆ ಆಗಬೇಕು. ಇನ್ನು ಮಂಡ್ಯ ಮೂಲದ ಒಂದು ಫ್ಯಾಮಿಲಿ ಏನಿದೆ, ಅಲ್ಲಿ ವೃದ್ಧೆ ಮತ್ತು ಮೊಮ್ಮಗು ಸಾವನ್ನಪ್ಪಿದ್ರೆ ಪತಿ, ಮಗ ಮತ್ತು ಸೊಸೆ ಅದೃಷ್ಟವಶಾತ್ ಅವರು ಬಚಾವಾಗಿದ್ದಾರೆ.
ಒಂದೊಂದು ದೃಶ್ಯಗಳು ಎದೆ ಝಲ್ಲೆನಿಸುವಂತಿವೆ. ಭೂತಾಯಿಯ ಉಗ್ರ ಕೋಪಕ್ಕೆ ಮಾರಣ ಹೋಮವೇ ನಡೆದಿದೆ. ನೂರಾರು ಮಂದಿ ಜೀವಂತ ಸಮಾಧಿಯಾಗಿದ್ದಾರೆ. ಕೇರಳದ ವಯನಾಡಿನಲ್ಲಿ ಸಂಭವಿಸಿರುವ ಭಯಾನಕ ಗುಡ್ಡ ಕುಸಿತ ಕಣ್ಣೀರ ಕತೆಗಳನ್ನ ಹೇಳ್ತಾ ಇದೆ. ಈ ನಡುವೆ ಕೇರಳದ ದುರಂತ ಕರ್ನಾಟಕಕ್ಕೂ ಆಘಾತ ತಂದಿದೆ. ಕೇರಳ ಗುಡ್ಡ ಕುಸಿತದಲ್ಲಿ ಕರ್ನಾಟಕದ ನಾಲ್ವರು ಬಲಿ. ಇತ್ತೀಚೆಗಷ್ಟೇ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನ ಗುಡ್ಡ ಕುಸಿತದಲ್ಲಿ ಕೇರಳದ ಲಾರಿ ಚಾಲಕ ಅರ್ಜುನ್ ನಾಪತ್ತೆಯಾಗಿದ್ದ. ಅರ್ಜುನ್ಗಾಗಿ ಇಡೀ ಕೇರಳ ಮಿಡಿದಿತ್ತು. ರಕ್ಷಣಾ ಕಾರ್ಯಾಚರಣೆ ವಿಳಂಬವಾಗ್ತಾ ಇದೆ ಅಂತ ಆರೋಪಿಸಿದ್ರು. ಆದ್ರೀಗ ನಿನ್ನೆ ಕೇರಳದ ವಯನಾಡಿನಲ್ಲಿ ಸಂಭವಿಸಿರುವ ಘೋರ ಗುಡ್ಡ ಕುಸಿತದಲ್ಲಿ ಕರ್ನಾಟಕದ ನಾಲ್ವರು ಬಲಿಯಾಗಿದ್ದಾರೆ.
ಇವಾಗ ರೆಸ್ಕ್ಯೂ ಆಗಿರೋದು ಒಂದು 600 ಇರಬೇಕು. ಅವ್ರು 400 ಜನ ಮಿಸ್ ಆಗಿದೆ. ಯಾಕೆಂದರೆ ಎಲ್ಲರೂ ಮನೆ ಬಿಟ್ಟು ಹೋಗಿದ್ದಾರೆ. ಒಂದೇ ಸಲ ನೀರು ಬಂದದಕ್ಕೆ ಎಲ್ಲರೂ ಮನೆ ಬಿಟ್ಟು ಹೋಗಿದ್ದಾರೆ. ಆಚೆ ಇರೋದು ಅವ್ರದ್ದು ಮೊಬೈಲ್ ಇಲ್ಲ, ಏನಿಲ್ಲ. ಒಂದು ನಮಗೆ ಕಮ್ಯುನಿಕೇಷನ್ ಮಾಡೋಕ್ಕೆ ಏನೂ ಇಲ್ಲ ಅವ್ರ ಹತ್ರ. ಅದಕ್ಕೆ ಬೇಜಾರಾಗಿ ನಾವು ಬಂದಿದ್ದೀವಿ. ನಮ್ಮ ರಿಲೇಷನು ಎಲ್ಲರೂ ಇದ್ದಾರೆ.
ಮೃತರು ಚಾಮರಾಜನಗರ ಜಿಲ್ಲೆಯವರು ಎಂದು ಪತ್ತೆ. 50 ವರ್ಷದ ರಾಜೇಂದ್ರ, 45 ವರ್ಷದ ರತ್ನಮ್ಮ, ವಯನಾಡಿನ ಮೇಪಾಡಿಯಲ್ಲಿ ವಾಸವಿದ್ದ 62 ವರ್ಷದ ಪುಟ್ಟಸಿದ್ದ ಶೆಟ್ಟಿ ಮತ್ತು 50 ವರ್ಷದ ರಾಣಿ ಅನ್ನೋರು ಸಾವನ್ನಪ್ಪಿದ್ದಾರೆ. ಇವರೆಲ್ಲರೂ ಚಾಮರಾಜನಗರ ಜಿಲ್ಲೆಯವರು ಅನ್ನೋದು ಗೊತ್ತಾಗಿದೆ. ರಾಜೇಂದ್ರ ಮತ್ತು ರತ್ನಮ್ಮ ಇರಸವಾಡಿ ಗ್ರಾಮದವರಾಗಿದ್ದು, ಈ ಇಬ್ಬರ ಮೃತದೇಹಗಳಿಗಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಇವರಿಬ್ರು ಕೇರಳದ ಚೂರಲ್ಲಾದಲ್ಲಿ ಕೆಲಸ ಮಾಡಿಕೊಂಡಿದ್ರು. ಚಾಮರಾಜನಗರದ ಜಿಲ್ಲೆಯ ತ್ರಯಂಬಕಪುರದ ಸ್ವಾಮಿ ಶೆಟ್ಟಿ ಅನ್ನೋರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ವಯನಾಡು ಜಿಲ್ಲೆಯ ಮೆಪ್ಪಾಡಿಯ ವೈತ್ರಿ ತಾಲೂಕು ಆಸ್ಪತ್ರೆಯಲ್ಲಿ ಮೃತರ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದ್ದು, ಗುಂಡ್ಲುಪೇಟೆ ತಹಶೀಲ್ದಾರ್ ರಮೇಶ್ ಬಾಬು ಮೃತರ ಕುಟುಂಬದವರ ಜೊತೆ ಸಂಪರ್ಕದಲ್ಲಿದ್ದಾರೆ.
ಮುಂಡಕ್ಕೆ ಗ್ರಾಮ, ಎರಡೂ ಗ್ರಾಮಗಳ 200 ಮನೆಗಳು ಸಂಪೂರ್ಣ ಭೂಕುಸಿತಕ್ಕೆ ಒಳಪಟ್ಟಿರೋದ್ರಿಂದ ಅವರ ಮನೆಯೂ ಕೂಡ ಕೊಚ್ಕೊಂಡು ಹೋಗಿದೆ. ಆದ್ದರಿಂದ ಅವರಿಬ್ಬರು ಕೂಡ ಕೊಚ್ಕೊಂಡು ಹೋಗಿರೋದ್ರಿಂದ ಅವರಿಬ್ಬರು ಮೃತದೇಹ ಇನ್ನೂ ಸಿಕ್ಕಿಲ್ಲ. ಆದ್ದರಿಂದ ಸದ್ಯಕ್ಕೆ ಸಿಕ್ಕಿದ ಮೇಲೆ ನಾವು ಅದನ್ನು ನಮ್ಮ ಜಿಲ್ಲಾಧಿಕಾರಿ ಮಾಹಿತಿ ಕೊಟ್ಟು, ಅವರ ವಾರಸ್ಥರಿಗೆ ಮಾಹಿತಿ ಕೊಟ್ಟು ಆನಂತರ ನಾವು ಚಾಮರಾಜ ಜಿಲ್ಲೆಗೆ ತೆರಳ್ತೀವಿ.
ಸಹಾಯವಾಣಿ ಬಗ್ಗೆ ಚಾಮರಾಜನಗರ ಡಿಸಿ ಮಾಹಿತಿ. ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪನಾಗ್, ವಯನಾಡು ಡಿಸಿ ಮತ್ತು ಎಸ್ಪಿ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೇವೆ. ಕರ್ನಾಟಕದವರು ಯಾರಾದರೂ ಸಿಲುಕಿದ್ದಾರೆ ಎಂಬ ಮಾಹಿತಿ ಕೇಳಿದ್ದೇವೆ. ಗುಂಡ್ಲುಪೇಟೆಯಿಂದ 2 ರಕ್ಷಣಾ ತಂಡ ಹೋಗಿದ್ದು, ಸಹಾಯವಾಣಿ ಸಂಖ್ಯೆ 08226223160 ತೆರೆಯಲಾಗಿದೆ ಎಂದಿದ್ದಾರೆ.
ದಯವಿಟ್ಟು ನೀವು ನಮ್ಮ ಕಾಲ್ ಸೆಂಟರ್ ಹೆಲ್ಪ್ಲೈನ್ ನಂಬರ್ಗೆ ಇಮಿಡಿಯೇಟ್ಲಿ ನಿಮ್ಮ ರಿಲೇಟಿವ್ಸ್ ಯಾರಾದರೂ ಮಿಸ್ಸಿಂಗ್ ಆಗಿದ್ರೆ, ಅಲ್ಲಿ ಹೋಗಿದ್ರೆ, ಯಾವುದೇ ಕಾರಣಕ್ಕಿರ್ಬೋದು, ಉದ್ಯೋಗಾವಕಾಶಕ್ಕಿರ್ಬೋದು, ಸ್ಟೂಡೆಂಟ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಟೂರಿಸ್ಟ್ ಆಗಿ ಕೂಡ ಹೋಗಿರ್ಬೋದು. ಸೊ ಗಾಬರಿ ಪಡದೆ ಇಮಿಡಿಯೇಟ್ಲಿ ನಮಗೆ ಕರೆ ಮಾಡಿ.
ಗೋಮಾತೆಯಿಂದಾಗಿ ಬದುಕುಳಿದ ಕನ್ನಡಿಗ. ವಯನಾಡಿನ ಮೇಪಾಡಿಯಲ್ಲಿ ಗುಡ್ಡ ಕುಸಿಯುವ ವೇಳೆ ಅದೃಷ್ಟವಶಾತ್ ಚಾಮರಾಜನಗರದ ವಿನೋದ್ ಅನ್ನೋರು ಬದುಕುಳಿದಿದ್ದಾರೆ. ಗುಡ್ಡ ಕುಸಿಯುವ ವೇಳೆ ಕೊಟ್ಟಿಗೆಯಲ್ಲಿ ದನಕರುಗಳು ಅರಚುತ್ತಾ ಇದ್ವು. ತಕ್ಷಣವೇ ಎಚ್ಚೆತ್ತ ವಿನೋದ್ ಮನೆ ಪಕ್ಕದಲ್ಲಿ ಮತ್ತೊಂದು ಗುಡ್ಡವನ್ನೇರಿ ಪ್ರಾಣ ಉಳಿಸಿಕೊಂಡಿದ್ದಾರೆ. 2 ತಿಂಗಳ ಬಾಣಂತಿಯಾಗಿರುವ ವಿನೋದ್ ಪತ್ನಿ ಪ್ರಮೀದಾ 2 ದಿನಗಳ ಹಿಂದಷ್ಟೇ ಕೇರಳದಿಂದ ಚಾಮರಾಜನಗರದ ತಮ್ಮೂರಿಗೆ ತೆರಳಿದ್ದರಿಂದ ಅಪಾಯ ತಪ್ಪಿದೆ. ಆದಷ್ಟು ಬೇಗ ಪತಿಯನ್ನ ತಮ್ಮೂರಿಗೆ ಕರೆತರುವಂತೆ ಪತ್ನಿ ಮನವಿ ಮಾಡಿದ್ದಾರೆ.
ಈಗ ಬೆಳಗ್ಗೆ ಫೋನ್ ಮಾಡಿ ಈ ಥರ ಹೇಳಿದ್ರು, ಈ ಥರ ಆಗಿದೆ ಅಂದರೆ ಈಗ ನಾವು ನೀವು ಸೇಫ್ ಆಗಿದ್ದೀರಾ ಅಂತ ಕೇಳಿದ್ವಿ. ಇವಾಗಲೂ ಫೋನ್ ಮಾಡ್ತಿದ್ದಾರೆ, ಆದರೆ ಜಾಸ್ತಿ ಮಾತಾಡ್ತಿಲ್ಲ. ಸೇಫಾಗಿದ್ದೀವಿ, ಇನ್ನೂ ವಾಪಸ್ಸಿಗೆ ಬಂದಿಲ್ಲ ಅವರು, ಬ್ರಿಡ್ಜ್ ಆ ಕಡೆಯೇ ಇದ್ದಾರೆ. ಅವ್ರು ಬಂದರೆ ಮಾತ್ರ ನಮಗೆ ಸ್ವಲ್ಪ ನೆಮ್ಮದಿ.
ದುರಂತದಲ್ಲಿ ಪತ್ನಿ ಲೀಲಾವತಿ ನಾಪತ್ತೆ, ಪತಿ ಕಣ್ಣೀರು. ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಝಾನ್ಸಿ ರಾಣಿ ಪುತ್ರ ನಿಹಾಲ್ ಗುಡ್ಡ ಕುಸಿತದಲ್ಲಿ ಕಣ್ಮರೆಯಾಗಿದ್ದಾರೆ. ಇನ್ನು ಕೇರಳ ಗುಡ್ಡ ಕುಸಿತದಲ್ಲಿ ಮಂಡ್ಯ ಮೂಲದ ಲೀಲಾವತಿ ಅನ್ನೋರು ನಾಪತ್ತೆಯಾಗಿದ್ದಾರೆ. ಮಂಡ್ಯಕ್ಕೆ ವಾಪಸ್ಸಾಗಿರುವ ದೇವರಾಜು ಮಾತನಾಡಿದ್ದು, ಪತ್ನಿಯನ್ನ ಹುಡುಕಿಕೊಡುವಂತೆ ಕಣ್ಣೀರು ಹಾಕಿದ್ದಾರೆ. ಅಲ್ಲದೆ 500ಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ ಅನ್ನೋ ಭಯಾನಕ ಮಾಹಿತಿ ಬಿಚ್ಚಿಟ್ಟಿದ್ದಾರೆ. ಬೆಂಗಳೂರಿನಿಂದ ಕೇರಳಕ್ಕೆ ಬಸ್ಗಳ ಸಂಚಾರ ಸ್ಥಗಿತ. ಕೇರಳದ ವಯನಾಡು ಜಿಲ್ಲೆಯಲ್ಲಿ ಗುಡ್ಡ ಕುಸಿತ ಹಿನ್ನೆಲೆ ಗುಂಡ್ಲುಪೇಟೆ ವಯನಾಡು ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕ ಕಡಿತವಾಗಿದೆ. ತಾತ್ಕಾಲಿಕವಾಗಿ ಕೇರಳಕ್ಕೆ ಕೆಲ ಬಸ್ಗಳ ಸಂಚಾರ ಸ್ಥಗಿತಗೊಳಿಸಲಾಗಿದೆ. Bureau report, TV9.